Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಹಬ್ಬಕ್ಕೆ ಯಾವ ರೀತಿ ಎಲ್ಲ preparation ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಸೊ ಇದು ಬಂದುಬಿಟ್ಟು ಸಂಡೇ ಈವ್ನಿಂಗ್ ವ್ಲಾಗು. ದೇವರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇರುವಂಥದ್ದು. ಏಕೆಂದರೆ ಮಂಡೇ ಅಮಾವಾಸ್ಯೆ ಇರೋದ್ರಿಂದ ಅವತ್ತು ಮಾಡಬಾರ್ದು ಅಂಥೇಳಿ ಹಿಂದಿನ ದಿನವೇ ನಾನೆಲ್ಲ ದೇವ್ರನ್ನೆಲ್ಲ ತೊಳೆದು ರೆಡಿ ಮಾಡ್ಕೊಂಡಿದ್ದೆ. ಸೊ ದೇವ್ರನ್ನ ತೊಳಿಬೇಕಾದ್ರೆ ಹಿಂದಿನ ವ್ಲಾಗಲ್ಲಿ ಹೇಳಿದೆ ಶುದ್ಧಮ್ ಜೆಲ್ನ ತರಿಸ್ತೀನಿ ಅಂಥೇಳಿ, ಅದು ಭೀಮ್ದು ಹಿತ್ತಾಳೆ ಪಾತ್ರೆಗಳನ್ನ ತೊಳೆಯೋದು. ಬಟ್ ನಮಗೆಲ್ಲೂ ಸಿಕ್ಕಲಿಲ್ಲ. ಒಂದು 3-4 ಅಂಗಡಿನಲ್ಲಿ ವಿಚಾರಿಸಿದ್ವಿ, ಎಲ್ಲೂ ಕೂಡ ಸಿಕ್ಕಿಲ್ಲ. ಮೇ ಬಿ ಮಾರ್ಕೆಟಿಂಗ್ ಇನ್ನೂ ಬಂದಿಲ್ಲ ಅಂದ್ಕೊಳ್ತೀನಿ. ಅದು ಬಂದಮೇಲೆ ಖಂಡಿತ ತರಿಸಿ ನಿಮ್ಮ ಜೊತೆ ರಿವ್ಯೂನ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಎಲ್ಲ ಬೆಡ್ ಸ್ಪ್ರೆಡ್ಸು ಮತ್ತು ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡಿ ಹಾಕ್ತಾಯಿದ್ದೆ, ಡೋರ್ ಮ್ಯಾಟ್ಸ್ ಎಲ್ಲ ಹಬ್ಬಕ್ಕೆ ಅಂಥೇಳಿ. ಮಂಡೇ ಅಲ್ವಾ ಅವತ್ತು ಮಾರ್ನಿಂಗ್, ಮಂಡೇ ಮಾರ್ನಿಂಗ್. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ನನ್ನ ಸಬ್ಸ್ಕ್ರೈಬರ್ 2K reach ಮಾಡಿಸಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ ಆಯಿತಾ. ಸೊ ಹಬ್ಬಕ್ಕೆ ಒಂದು ಕಡೆಯಿಂದ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಧೂಳೆಲ್ಲ ಒಡೆದ್ಮೇಲೆ ಇದನ್ನೆಲ್ಲ ಹಾಕ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡು ಹಾಗೆ ಇಟ್ಕೊಂಡಿದ್ದೆ. ಫಸ್ಟೇ ಎಲ್ಲ ತೆಗೆದು ವಾಶ್ ಮಾಡಿಬಿಟ್ಟಿದ್ದೆ ನಾನು. ಬಟ್ ಧೂಳೆಲ್ಲ ಒಡೆದ್ಮೇಲೆ ಹಾಕೋಣ ಅಂಥೇಳಿ ನಾನು ಇನ್ನೂ ಕೂಡ ಚೇಂಜ್ ಮಾಡಿರಲಿಲ್ಲ. ಸೊ ಹಬ್ಬದ ಹಿಂದಿನ ದಿನ ಎಲ್ಲ ಇದನ್ನೆಲ್ಲ ಚೇಂಜ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
Good morning friends. So ನಿನ್ನೆ ಈವ್ನಿಂಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ನಾನು. ನಾನು ದೇವ್ರನ್ನೆಲ್ಲ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಸಂಜೆ ಈವ್ನಿಂಗೆ ನಾನು ತೊಳೆದೆ. ಏಕೆಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ತೊಳಿಬಾರ್ದಲ್ವ, ಸೊ ದೇವ್ರನ್ನ ಕದಲಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ನೆನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದು ಸಂಜೆನೇ ಪೂಜೆ ಎಲ್ಲ ಮಾಡಿದ್ದೆ. ಅದಾದಮೇಲೆ ಹೊರಗಡೆ ಕೂಡ ಹೋಗಿದ್ವಿ, ಇಲ್ಲೇ ಹತ್ರದಲ್ಲೇ ಅಂಗಡಿಗೆ ಹೋಗಿದ್ವಿ. ಡ್ರೆಸ್ ತೊಗೊಳ್ಳೋಣ, ಒಂದು ಯಾವ್ದಾದ್ರು ಟಾಪ್ ತೊಗೊಳ್ಳೋಣ, ಹಬ್ಬ ಅಲ್ವಾ, ಹೊಸ ವರ್ಷ ಹಬ್ಬ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಹಾಗೆ ಡ್ರೆಸ್ ಕೂಡ ತೊಗೊಂಡ್ಬಂದಿದ್ದೀನಿ, ಒಂದೆರಡು ಟಾಪ್ ತೊಗೊಂಡ್ಬಂದಿದ್ದೀನಿ. ನನಗೆ ಡ್ರೆಸ್ ಅಲ್ಲ, ಡ್ರೆಸ್ಸನ್ನು ಪೂರ್ತಿ ಅಲ್ಲ, ಎರಡು ಟಾಪ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಹಾಗೆ ಹೋಗ್ಬಿಟ್ಟು ಬಂದ್ವಿ. ಅದನ್ನೆಲ್ಲ ನಾನು ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ಅಲ್ಲಿ ವೀಡಿಯೋ ಅಲೋ ಇರಲಿಲ್ಲ. ಸೊ ಹಾಗಾಗಿ ನಾನು ಮಾಡ್ಕೊಳ್ಳಿಲ್ಲ. ಜಸ್ಟ್ ಮನೆಗೆ ಬಂದ್ವಿ ಅಷ್ಟೇ ತೊಗೊಂಡು. ಅದನ್ನು ತೋರಿಸ್ತೀನಿ ಯಾವ ಟಾಪ್ ತೊಗೊಂಡಿದ್ದೀವಿ ಎರಡು ಅಂಥೇಳಿ. ಸೊ ಪೂಜೆ ಇವತ್ತು ಅಮಾವಾಸ್ಯೆ ಪೂಜೆ ಆಯಿತು, ಸ್ವಲ್ಪ ಲೇಟೇ ಆಯಿತು, ಏಕೆಂದರೆ ಸ್ಕ್ರೀನ್ಗಳೆಲ್ಲ ಒಗೆಯಕ್ಕೆ ಹಾಕಿದ್ನಲ್ವ, ಸೊ ಅದನ್ನೆಲ್ಲ ವಾಶ್ ಮಾಡಿ ಬಂದು ನಾನು ಪೂಜೆ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ, ಆದರೂ ಕೂಡ ಎಲ್ಲ ಕ್ಲೀನ್ ಮಾಡಿ ಮಾಡಿದ್ದೀನಲ್ವ ಪೂಜೆ ಅನ್ನೋದೊಂದು ನನಗೆ ಸಮಾಧಾನ, ನೆಮ್ಮದಿ. ಸೊ ಈ ಥರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮನೆಯಲ್ಲಿ ದೇವ್ರದ್ದು ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ ಅಲ್ವಾ, ಮನೆಯಲ್ಲಿ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ. ಸೊ ಆಲ್ಮೋಸ್ಟ್ ಕ್ಲೀನ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೊಂದು ಅಂದರೆ ಅಡುಗೆ ಮನೆ ಒಂದು ನನಗೆ ಡೀಪಾಗಿ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಆ ಡಬ್ಬಗಳು ಆ ಮೇಲ್ಗಡೆ ಮಾತ್ರ ಒರೆಸ್ಕೊಂಡಿದ್ದು ಅಷ್ಟೇ. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಡೀಪ್ ಕ್ಲೀನಿಂಗೇ ಆಗಿದೆ, ಹಾಲು, ರೂಮು ಎಲ್ಲನೂ. ನೋಡೋಣ, ಇನ್ನೂ ಕೂಡ ಇದೆ, ಅದನ್ನು ನಿಧಾನವಾಗಿ ಮಾಡ್ಕೊಳ್ಳೋಣ ಒಂದೊಂದೇ ಅಂತ ಹೇಳ್ಬಿಟ್ಟು. ಸೊ ಇವಾಗ ಪೂಜೆ ಆಯಿತು. ತಿಂಡಿಗೆ ಇವತ್ತು ಶಾವಿಗೆ ಬಾತ್ ಮಾಡಿದ್ದೆ, ನನ್ನ ಮಗನ ಏನೋ ಕೋರಿಕೆ ಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಏನು
ನಾನು ಇನ್ನೊಂದು ಕೋರ್ತೀನಿ, ಮಾಡ್ತೀಯಾ? ಪಾನಿಪುರಿ ಮಾಡು.
ಪಾನಿಪುರಿ ಇವತ್ತಾಗಲ್ಲ. ಈಗ ಹಬ್ಬಕ್ಕೆಲ್ಲ ಹೋಗಿ ತೊಗೊಂಡು ಬರ್ಬೇಕಲ್ವ, ಸಂಜೆ ಹೋಗಿ ಎಲ್ಲ ಮಾವಿನ ಸೊಪ್ಪೆಲ್ಲ ತೊಗೊಂಬರ್ಬೇಕು.
ಹಂಗೆ ಪುರಿ ತಂದು.
ಮಾವಿನ ಸೊಪ್ಪೆಲ್ಲ ತೊಗೊಂಡು ಬಂದು ಪೂರ್ತಿ ಎಲ್ಲ ಇವತ್ತೇ ರೆಡಿ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಇವತ್ತೆಲ್ಲ ರೆಡಿ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ದೇವ್ರಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಬೋದಲ್ವ. ಸೊ ಹಾಗಾಗಿ ಇವತ್ತೆಲ್ಲ ಏನೇನೆಲ್ಲ preparation ಮಾಡ್ಕೊಳ್ತೀನಿ ಹಬ್ಬಕ್ಕೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲ ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡಿದೆ, ದಿವಾನ ಕವರ್ಸು ಮತ್ತು ಇದು ಸೋಫಾದೆಲ್ಲ ಒಗ್ದಿದ್ನಲ್ವ ಅದನ್ನೆಲ್ಲ ಹಾಕಿದ್ದೀನಿ, ಒದ್ರಿ ಎಲ್ಲ ನೀಟಾಗಿ ಇವತ್ತು ಹಾಕಿದೆ. ಸ್ಕ್ರೀನ್ ಅಂತೂ ಅವತ್ತೇ ಚೇಂಜ್ ಮಾಡಿಬಿಟ್ಟಿದ್ದೆ ಅಲ್ಲ ನಾನು. ಸೊ ಒಂದು ಕಡೆಯಿಂದ ಎಲ್ಲ ಆಲ್ಮೋಸ್ಟ್ ಕ್ಲಿಯರ್ ಆಯಿತು. ಹಬ್ಬಕ್ಕೆ preparation, ಹಬ್ಬಕ್ಕೆ ರೆಡಿ ಆದ್ವಿ ನಾವು ಅನ್ನೋ ಥರ. ಸೊ ನಾಳೆ ಹಬ್ಬಕ್ಕೆ ಇವತ್ತೆಲ್ಲ ಏನೇನು preparation ಮಾಡ್ಕೋತೀವಿ ಅದನ್ನು ಶೇರ್ ಮಾಡ್ತೀನಿ ಅಂತ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಯಾವ ಟಾಪ್ ತೊಗೊಂಡಿದ್ದೀನಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ.
ಸೊ ಹಬ್ಬದ ಹಿಂದಿನ ದಿನ ಸುಂಕದಕಟ್ಟೆ ಹತ್ರ ಇರುವಂಥ ಮಾರ್ಕೆಟಿಗೆ ಹೋಗಿದ್ವಿ. ಇಲ್ಲಿ ನಮ್ಮನೆ ಹತ್ರನೇ ಹೂವು ಎಲ್ಲ ನೋಡಿದ್ರೆ ಎಲ್ಲೂ ಕೂಡ ನಮಗೆ ಶಾವಂತಿಗೆ ಹೂವು ಚೆನ್ನಾಗಿರೋದು ಸಿಗಲಿಲ್ಲ. ಸೊ ನಾನು ಅಂದ್ಕೊಂಡೆ ಡೈರೆಕ್ಟ್ ಮಾರ್ಕೆಟ್ಗೆ ಅಂದರೆ ಸುಂಕದಕಟ್ಟೆ ಮಾರ್ಕೆಟಿಗೆ ಹೋದರೆ ನಮಗಲ್ಲಿ ಬಿಡಿ ಹೂವು ಎಲ್ಲ ಸಿಗುತ್ತೆ. ಸೊ ತಂದ್ಬಿಟ್ಟು ನಾವೇ ಏನಾದರೂ ಪೋಣಿಸ್ಕೊಳ್ಬೋದು. ಮತ್ತು ಬಾಗಿಲಿಗೆ ಕೂಡ ಹಾರ ಹಾಕೋದಕ್ಕೆ ನನಗೆ ಕಲರ್ ಕಲರ್ ಚೆಂಡು ಹೂವು ಸಿಗುತ್ತೆ ನೋಡಿ, ಅದು ಬೇಕಿತ್ತು ಅಂತ ಹೇಳಿಬಿಟ್ಟು ಹೋಗೋಣ ಅಂತೇಳಿ ಅಲ್ಲೇ ಹೋಗಿದ್ದು. ಆ್ಯಕ್ಚುಲಿ ಹೂವು ತರೋಕ್ಕೆ ಅಂತೇಳಿ ನಾವು ಅಲ್ಲಿ ಹೋದ್ವಿ. ಸೊ ಅಲ್ಲಿ ಆಲ್ಮೋಸ್ಟ್ ಮಾರ್ಕೆಟೇ ಒಂದು ರೌಂಡ್ ಹೊಡೆದ್ರೂ ಕೂಡ ನಮಗೆ ಎಲ್ಲೂ ಕೂಡ ಹೂವೇ ಸಿಕ್ಕಿಲ್ಲ, ಹೂವೇ ಕಾಣಿಸಿಲ್ಲ. ಶಾವಂತಿಗೆ ಹೂವಂತೂ ಕೇಳಲೇಬೇಡಿ. ಸೊ ರೋಸ್ ಅಂತೂ ಒಬ್ಬೊಬ್ಬರು ಒಂದೊಂದು ಹೇಳ್ತಾಯಿದ್ರು, ಕಾಲು ಕೆಜಿ 100 ರೂಪಾಯಿ, ಕಾಲು ಕೆಜಿ 60 ರೂಪಾಯಿ ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ಹಾಗೇ ಮುಂದೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಹೊಡ್ಕೊಂಡು, ಅಂದರೆ ತರಕಾರಿಗಳ್ನ ತೊಗೊಂಬರೋಣ ಅಂಥೇಳಿ ಫಸ್ಟು ಅಲ್ಲೇ ಹೋದ್ವಲ್ವ, ಹೇಗೋ ತರಕಾರಿ ತೊಗೊಳ್ಳೋಣ ಅಂತೇಳಿ ಹೋದ್ವಿ. ತರಕಾರಿ ಕೂಡ ಪ್ರೈಸ್ ಜಾಸ್ತಿ ಇತ್ತು. ಹಗ್ಗ ಆಗಿದ್ದಂದರೆ ನುಗ್ಗೆಕಾಯಿ ಒಂದೇ. ಸೊ 20 ರೂಪಾಯಿಗೆ ಅಷ್ಟು ನುಗ್ಗೆಕಾಯಿನ ಕೊಟ್ಟಿದ್ದು. ಅದು ಮತ್ತು ಕಾಳುಗೊಜ್ಜಿಗೆಲ್ಲ ಏನೇನು ತರಕಾರಿ ಬೇಕೋ ಅದನ್ನೆಲ್ಲ ತೊಗೊಂಡು ಹಾಗೇ ಮುಂದೆ ಹೋದ್ವಿ. ಮೇಯ್ನ್ ರೋಡ್ಗೆ ಹೋಗ್ಬಿಟ್ವಿ ನಾವು. ಸೊ ಮೇಯ್ನ್ ರೋಡಿಗೆ ಹೋದಾಗ ನನಗಲ್ಲಿ ಶಾವಂತಿಗೆ ಹೂವು ಸಿಕ್ತು. ಬಟ್ ಅಲ್ಲಿ ಮಾರಿಗೆ 200 ರೂಪಾಯಿ ಶಾವಂತಿಗೆ ಹೂವು ಹೇಳ್ತಾಯಿದ್ರು. ಸೊ ಹಾಗಾಗಿ ಅಷ್ಟಾಗಿ ಚೆನ್ನಾಗೂ ಇರಲಿಲ್ಲ ಶಾವಂತಿಗೆ ಹೂವು, ಒಂದು ಸ್ವಲ್ಪ ಬಾಡ್ದಂಗೆ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ನಾನು ಬೇಡ ಅಂಥೇಳಿ ಮಲ್ಲಿಗೆ ಹೂವೇ ತೊಗೊಳ್ಳೋಣ. ಮಲ್ಲಿಗೆ ಹೂವು ಬಂದ್ಬಿಟ್ಟು 50 ಗ್ರಾಮ್ 40 ರೂಪಾಯಿ, ಕನಕಾಂಬ್ರ ಬಂದು 100 ಗ್ರಾಮ್ಗೆ 80 ರೂಪಾಯಿ ಅಂತ ತೊಗೊಂಡ್ವಿ. ಸೊ ಅದಾದಮೇಲೆ ಅಲ್ಲೆಲ್ಲ ಕುತ್ಕೊಂಡು ಬಳೆ ಹಾಕಿಸ್ಕೊಳ್ತಾಯಿದ್ರು. ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಬಳೆ ಹಾಕ್ಸ್ಕೊಂಡಿದ್ದು ನೆನಪು. ಅದಾದಮೇಲೆ ನಾನು ಟಾಪ್ ತೊಗೊಂಡಿದ್ನಲ್ವ, ಅದಕ್ಕೆ ಲೆಗಿನ್ಸ್ ಬೇಕಿತ್ತು ಅಂತೇಳಿ ಹೋದೆ. ಅಲ್ಲೂ ಕೂಡ ಪೂರ್ತಿ ರಶ್ಶು. ಸೊ ನೋಡ್ಬೋದು.
ಬಾ ಮಾರ್ಕೆಟ್ಗೆ ಹೋಗಿ ಬಂದ್ವಿ, ಸುಂಕದಕಟ್ಟೆ ಹತ್ರ ಮಾರ್ಕೆಟ್ಗೆ. ಕಾಲಿಡೋಕ್ಕೂ ಜಾಗ ಇಲ್ಲ. ಕಾಲಿಡೋಕೆ ಜಾಗ ಇಲ್ಲ ಅನ್ನೋದಕ್ಕಿಂತ ಅಲ್ಲೇನು ಐಟಮ್ಗಳೇ ಇಲ್ಲ ಅಲ್ವ ರೀ? ಹೂವಂತೂ ಕೇಳಲೇಬೇಡಿ, ಹೂವಂತೂ ಇಲ್ಲವೇ ಇಲ್ಲ. ಅವನಿಗೆ ಹೂವು ಕೇಳಿದ್ರೆ 200 ರೂಪಾಯಿ ಮಾರು. ಬಾಗಿಲಿಗೆ ಹಾಕೋದಕ್ಕೆ ತೋರಣಕ್ಕೆ ಅಂತೇಳಿ ಚೆಂಡು ಹುಡುಕಿದ್ರೆ ಎಲ್ಲೂ ಇಲ್ಲ. ಶಾವಂತಿಗೆ ಹೂವು ಬಿಡಿ ಹೂವು ಕೂಡ ಇಲ್ಲ, ಎಲ್ಲ ಕಟ್ಟಿರೋದೇ ಮಾರೆ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಹೋಗಿ ಇದು ಮಲ್ಲಿಗೆ ಹೂವು ತೊಗೊಂಡು ನನ್ನ ಮಗ ಅನ್ನಕ್ಕಿಟ್ಟಿದ್ದಾನೆ. ಬರೋದು ಲೇಟ್ ಆಗೋಯ್ತು, 9:45 ಆಗೋಯ್ತು. ಅನ್ನಕ್ಕಿಟ್ಟಿದ್ದಾನೆ ನನ್ನ ಮಗ. Good bye. ಅದಕ್ಕೆ ಕೆಲಸ ಹೇಳ್ಕೊಟ್ಟಿರ್ಬೇಕಂತ. ನುಗ್ಗೆಕಾಯಿ ಇದು 20 ರೂಪಾಯಿಗೆ ಕಟ್ಟು, ಸಸ್ತಾಗ್ಬಿಟ್ಟಿದೆ ಫುಲ್ ನುಗ್ಗೆಕಾಯಿ. ಸೊ ಅದಾದಮೇಲೆ ಇಷ್ಟು ಹೂವನ ತೊಗೊಂಡು ಬಂದೆ ನಾನು. ಕನಕಾಂಬ್ರ ಬಂದ್ಬಿಟ್ಟು 100 ಗ್ರಾಮ್ 80 ರೂಪಾಯಿ, ಮಲ್ಲಿಗೆ 100 ಗ್ರಾಮ್ 40 ರೂಪಾಯಿ, ಇದು 1/4 kg 60 ರೂಪಾಯಿ ಅಂತ ಹೇಳಿದ್ರು. ಸೊ ಇದನ್ನೇ ಕಟ್ಬಿಟ್ಟು ದೇವರಿಗೆ ಬಾಗಿಲಿಗೆಲ್ಲ ಹಾಕೋಣ ಅಂತೇಳಿ ಅದನ್ನೇ ತೊಗೊಂಡು ಬಂದೆ. ಸೊ 200 ರೂಪಾಯಿ ಕೊಟ್ಟು ಮಾರು ತೊಗೊಳೋದಕ್ಕಿಂತ ಇದೇ ಬೆಸ್ಟ್ ಅನಿಸ್ತು ನನಗೆ. ಈಗ ಕುತ್ಕೊಂಡು ಕಟ್ಟಬೇಕು ಹೂವು ಎಲ್ಲ ಕಟ್ಟಿ. ನನ್ನ ಹಸ್ಬೆಂಡ್ ಊರಿಂದ ಬರುವಾಗ, ಅಂದರೆ ಇವತ್ತು ಚನ್ನಪಟ್ಟಣಕ್ಕೆ ಹೋಗಿದ್ರು. ಸೊ ಅಲ್ಲಿಂದ ಬರ್ತಾ ಹಾಗೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ತೊಗೊಂಬಂದವ್ರೆ. ಅಲ್ಲಿಟ್ಟಿದೆ, ಕಾಣಿಸ್ತಾರೆ ಅನ್ಕೋತೀನಿ. ಸೊ ಮಾವಿನ ಸೊಪ್ಪೆಲ್ಲ ಇವಾಗ ತೋರಣ ಮಾಡ್ತಾರೆ ಅವರು. ತೋರಣ ಮಾಡೋದು ಅವ್ರ ಕೆಲಸ. ನಾನು ನಾಳೆ ಬೇಕಾಗಿರೋ ತರಕಾರಿ ಎಲ್ಲ ತೊಗೊಂಬಂದಿದ್ದೀನಿ. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಇಟ್ಟಿದ್ದೆ. ಈಗ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಅದೇ ಇದೆ. ಈಗ ಊಟಕ್ಕೆ ನನ್ನ ಮಗ ರೈಸ್ ಇಟ್ಟಿದ್ದಾನೆ. ಸೊ ಈಗ ಊಟ ಮಾಡಿಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಪಾರ್ಕಿಂಗ್ ಎಲ್ಲ ತೊಳೆದ್ಬಿಡೋದು. ತೊಳೆದ್ಬಿಟ್ಟು ಮಲ್ಕೊಳ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಬಾಗಿಲು ನೀರು ಹಾಕ್ಕೊಂಡು ರಂಗೋಲಿ ಬಿಟ್ಕೊಳ್ಬೋದು ಈಸಿಯಾಗಿ. ಅದಾದಮೇಲೆ ಹೂವು ಕಟ್ಟಬೇಕು, ಮೇನ್ ಇಂಪಾರ್ಟೆಂಟ್ ಹೂವು. ನಾನು ಅವರು ತೋರಣ ಕಟ್ಟೋ ಅಷ್ಟರಲ್ಲಿ ನಾನು ಹೂವು ಕಟ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ಟೈಮ್ ಆಲ್ರೆಡಿ 9:45 ಆಗ್ತಾಯಿದೆ. ಸೊ ನೋಡಿ, ಇದೇ ಟೈಮಲ್ಲಿ ನನ್ನ ಮೂಗಲ್ಲಿ ಪಿಂಪಲ್ ಪಿಂಪಲ್ ಆಗಿಬಿಟ್ಟಿದೆ. ಏನು ಅಲ್ಲೇನೋ ಐಟಮ್ ತರಕಾರಿ ಮಾತ್ರ, ತರಕಾರಿ ಕೂಡ ತುಂಬಾ ರೇಟ್ ಆಗಿದೆ. ಸೊ ಹೂವು ಮಾತ್ರ ಮಾತಾಡ್ಸೋಂಗೆ ಇಲ್ಲ, ಒಬ್ರಿಗೊಬ್ರು ಒಬ್ರಿಗೊಬ್ರು ಜಾಸ್ತಿ ಆ ಥರ. ನಾವು ಇದ್ದಿದ್ರಲ್ಲಿ ಚೆನ್ನಾಗಿರೋದನ್ನು ನೋಡಿ ತೊಗೊಂಡು ಬಂದಿದ್ದಾಯಿತು. ಸೊ ಅದಾದಮೇಲೆ ಹಣ್ಣು ತೊಗೊಂಬಂದಿಲ್ಲ ರೀ, ರೀ ಹಣ್ಣು ತರಲಿಲ್ಲ ಬೆಳಗ್ಗೆ.
ಬಾಳೆಹಣ್ಣು ಸೌತೆಕಾಯಿ ಬೆಳಗ್ಗೆ ತಗೊಂಡು.
ಸೊ ಬೆಳಗ್ಗೆ ತೊಗೊಂಬರ್ತಾರೆ ಹಣ್ಣು ದೇವ್ರ ಪೂಜೆಗೆ. ಇನ್ನೇನು ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆಗೆ ಇದು ಮಾಡಬೇಕು. ಹೆಂಗೆ ಕಾಣ್ತದೆ ಮೂಗ್ ಮೇಲೆ ಪಿಂಪಲು, ಯಾವಾಗೂ ಆಗಿರಲಿಲ್ಲ ಈ ಥರ ನನಗೆ ಪಿಂಪಲ್, ಈ ಸಲ ಆಗ್ಬಿಟ್ಟಿದೆ ದೊಡ್ಡದಾಗಿ. ಸೊ ಊಟ ಮಾಡಿಬಿಟ್ಟು ಹೂವು ಕಟ್ಬಿಡ್ತೀನಿ ಆಯಿತಾ. ತರಕಾರಿ ಮಾಮೂಲಿ ಇನ್ನೇನಿಲ್ಲ, ಒಬ್ಬಟ್ಟಿಗೆ ಏನು ಬೇಕೋ ಅದು ಮಾತ್ರ ತೊಗೊಂಡ್ವಿ. ಸೊ ಅದಾದಮೇಲೆ ಮಾಮೂಲಿ ಕಡಲೆಕಾಳು ಗೊಜ್ಜು, ಕೋಸಂಬರಿ, ಆಮೇಲೆ ಮಾವಿನಕಾಯಿ ಚಿತ್ರಾನ್ನಕ್ಕೆ ಊರಿಂದ ನಮ್ಮ ಮನೆಯವರು ಮಾವಿನಕಾಯಿನೂ ಕೂಡ ತೊಗೊಂಬಂತಾರೆ.
ಸೊ ನೋಡ್ಬೋದು, ಈ ಮಾವಿನಕಾಯಿನ ತೊಗೊಂಬಂದಿದ್ದಾರೆ, ಹುಳಿ ಮಾವಿನಕಾಯಿ. ಇದನ್ನು ತುರಿದ್ಬಿಟ್ಟು ಇದು ಮಾಡೋದು, ತುರಿದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ. ಸೊ ಈ ಥರ ನಡೀತಾ ಇದೆ preparation ನಮ್ಮ ಮನೆಯಲ್ಲಿ. ಎಲ್ಲರ ಮನೆಯಲ್ಲೂ ಇದೇ ರೀತಿ ಹಬ್ಬಕ್ಕೆ preparation ನಡೀತಾ ಇರುತ್ತೆ. ಹೊಸ ವರ್ಷನ ಆಚರಿಸೋದಕ್ಕೆ ಮೇನ್ ಇಂಪಾರ್ಟೆಂಟಾಗಿ ಮಳೆ ಬರಲಿ, ಬೆಂಗಳೂರಿಗೆ ಚೆನ್ನಾಗಿ ಜೋರಾಗಿ ಮಳೆ ಬರಲಿ, ಬೆಂಗಳೂರು ಎಲ್ಲ ಕಡೆ ಎಲ್ಲೆಲ್ಲಿ ನೀವು ಬೇಕು ಅಲ್ಲೆಲ್ಲ ಮಳೆ ಬರಲಿ ಅಂತೇಳಿ ದೇವ್ರ ಹತ್ರ ಕೇಳ್ಕೋಬೇಕು. ಸೊ ಹೂವು ಎಲ್ಲ ಕಟ್ಬಿಟ್ಟು ಆಮೇಲೆ ಸಿಗ್ತೀನಿ ಆಯ್ತಾ ನಿಮಗೆ.
ಸೊ ನಾನೇನೋ ಜೋಶಲ್ಲಿ ಹೂವು ಕಟ್ಕೊಂಡ್ಬಿಡ್ತೀನಿ ಅಂತೇಳಿ ತೊಗೊಂಬಂದ್ಬಿಟ್ಟೆ 100 ಗ್ರಾಮ್ ಕನಕಾಂಬ್ರ. ಬೇರೆದೆಲ್ಲ ಆರಾಮಾಗಿ ಕೆ ಜಿಗಟ್ಟಲೆ ಕಟ್ಬಿಡ್ಬೋದು. ಈ ಕನಕಾಂಬ್ರ ಮತ್ತು ಈ ಆಮ್ರ ಮಲ್ಲಿಗೆ ಅಂತ ಬರುತ್ತೆ ನೋಡಿ, ಅದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಕಾಕಡ ಮಲ್ಲಿಗೆ ಹೂವು ಅದೆಲ್ಲ ಫಾಸ್ಟಾಗಿ ಆಗುತ್ತೆ. ತೊಗೊಂಬಂದೆ, ಏನೋ ತೊಗೊಳೋದೇನೋ ತೊಗೊಂಬಂದೆ, ಅದನ್ನು ಕಟ್ತಾಯಿದ್ದೀನಿ ಕಟ್ತಾಯಿದ್ದೀನಿ, ಎಷ್ಟು ಕಟ್ಟಿದ್ರೂ ಮುಗೀತಾನೇ ಇಲ್ಲ. ಸೊ ನೆಲಕ್ಕೆ ಹಾಕಿದ್ರೆ ಎಲ್ಲಿ ಬಾಡ್ದಂಗೆ ಆಗಿಬಿಡುತ್ತೆ ಅನ್ನೋ ಒಂದು ಬೈಕೆ ತಟ್ಟೆನಲ್ಲಿ ಹಾಕ್ಕೊಂಡು ಹಾಗೆ ಕಟ್ತಾನೇ ಇದ್ದೆ. ಸೊ ನಾನು ಕಟ್ಟೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 11:30 11:45 ಆಗಿಬಿಟ್ಟಿತ್ತು ಅಂತೇಳಿ ಅಂದ್ಕೊಳ್ತೀನಿ. ಸೊ ಟೈಮ್ ಕಡೆ ನೋಡೇ ಇರಲಿಲ್ಲ. ಮೊದಲೆಲ್ಲ ಫಾಸ್ಟಾಗಿ ಕಟ್ತಾಯಿದ್ದೆ ನಾನು, ಬಟ್ ಇವಾಗ ಸ್ವಲ್ಪ ಸ್ಲೋ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಜೊತೆಗೆ ಬ್ಯಾಕ್ ಪೇಯ್ನ್ ಕೂಡ ಬರ್ತಾಯಿತ್ತು ಹೂವು ಕಟ್ಟೋಕ್ಕೆ. ನಾನಂದರೆ ಅಲ್ಲೆಲ್ಲ ಒಟ್ಟಿಗೆ ಇದ್ದಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ರೀತಿ ಬಿಡಿ ಹೂಗಳು ತರ್ತಾಯಿದ್ರು. ಸೊ ಎಲ್ಲ ಥರ ಹಾರಗಳನ್ನೆಲ್ಲ ಹಾಕ್ತಾಯಿದ್ದೆ ನಾನು ಆ ಟೈಮಲ್ಲಿ. ಇವಾಗ ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಕನಕಾಂಬ್ರ. ನನ್ನ ಮಗ ಕೇಳ್ತಾಯಿದ್ದ, ಮಮ್ಮಿ ಇನ್ನೂ ಎಷ್ಟಿದೆ ಇನ್ನೂ ಎಷ್ಟಿದೆ ಅಂತೇಳಿ. ನೋಡಿ ಇನ್ನೂ ಇಷ್ಟಿದೆ, ಇನ್ನೂ ಅರ್ಧ ಇದೆ ಅಂತೇಳ್ಬಿಟ್ಟು ತೋರಿಸ್ಕೊಂಡು ನಿಧಾನಕ್ಕೆ ಕಟ್ತಾಯಿದ್ದೆ. ಸೊ ನಾನು ಕನಕಾಂಬ್ರ ಮತ್ತು ಮಲ್ಲಿಗೆ ಎರಡೂ ಕಟ್ಟೋ ಅಷ್ಟರಲ್ಲಿ ಅವರು ಎಲ್ಲ ಊಟ ಮಾಡಿದರು. ಸೊ ಊಟ ಮಾಡಿಬಿಟ್ಟು ಅಪ್ಪ ಮಗ ಇಬ್ಬರೂ ಕೂಡ ಅದಾದಮೇಲೆ ತೋರಣ ಕಟ್ಟೋದಕ್ಕೆ ಅಂಥೇಳಿ ಇಬ್ಬರು, ನಾನು ಹೇಳ್ತಾ ಇದ್ದೆ ಅವ್ರಿಗೆ ತೋರಣ ಕಟ್ಟಿ ಅಂತ, ಅವರು ಬೆಳಗ್ಗೆ ಬೆಳಗ್ಗೆ ಅಂತ ಇದ್ದರು. ಸೊ ಬೆಳಗ್ಗೆ ಆದರೆ ಕಷ್ಟ ಆಗ್ಬಿಡುತ್ತೆ ಎಲ್ಲ ಅದು ಇದು ಮಾಡೋದಕ್ಕೆ, ಅಟ್ಲೀಸ್ಟ್ ಇವಾಗಲೇ ಮಾಡಿಬಿಡಿ ಅಂಥೇಳಿ ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ. ಸೊ ಅಷ್ಟರಲ್ಲಿ ನನ್ನ ಮಗ ಊಟ ಮಾಡ್ಕೊಂಬಿಡ್ತೀನಿ ನಾನು, ಊಟ ಆದಮೇಲೆ ಕಟ್ಕೊಳ್ಳೋಣ ಅಂತೇಳ್ಬಿಟ್ಟು ಅವ್ರು ಅಂದ್ಕೊಂಡು, ಅವ್ನಿಗೆ ಆಲ್ರೆಡಿ ನಿದ್ದೆ ಬಂದಿತ್ತು ಪಾಪ, ಹಂಗೂ ಕೂಡ ಎಳ್ದಾಡಿ ಅವನ ಕೈಲಿ ಒಬ್ಬರು ಕಟ್ಟೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವ್ನು ದಾರ ಇಟ್ಕೊಂಡಿದ್ರೆ ಹಸ್ಬೆಂಡ್ ಈಸಿಯಾಗಿ ಕಟ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಅವನಿಗೆ ಪೂಸಿ ಹೊಡಿತಾ ಇದ್ದೆ, ಅಪ್ಪು ಇದೊಂದು ಮಾಡಿಬಿಡು, ಅಪ್ಪು ಇದೊಂದು ಮಾಡಿಬಿಡು ಅಂತ. ಅದಕ್ಕೆ ಅವನು ಊಟ ಮಾಡಿಬಿಟ್ಟು ಇದು ಕಟ್ಟೋದಕ್ಕೆ ಕೂತ್ಕೊಂಡ.
ತೋರಣ ಕಟ್ಟಕ್ಕೆ.
ಚೆನ್ನಾಗಿದೆ ಅಲ್ಲಪ್ಪ.
ಸೊ ನನ್ನ ಮಗ ಆಗಲೇ ದೇವ್ರ ಥರ ದೂರ ಆಡ್ತಾಯಿದ್ದ ನಿದ್ದೆ ಬಂದು, ಆದ್ರೂ ಕೂಡ ಪಾಪ ಕುತ್ಕೊಂಡಿದ್ದ ಹಿಡ್ಕೊಂಡು. ಹಾಗೆ ದೇವ್ರ ಮನೆಗೆ ಒಂದು ಮತ್ತು ಮೇನ್ ಹೊಸ್ಲಿಗೆ ಮೇನ್ ಬಾಗಿಲಿಗೆ ಒಂದು ಎರಡು ತೋರಣನ ಕಟ್ತಾಯಿದ್ರು. ಊರಿಂದ ತಂದಿದ್ದು ಮಾವಿನ ಎಲೆ ತುಂಬಾ ಚೆನ್ನಾಗಿತ್ತು. ಸೊ ಕಟ್ಬಿಟ್ಟು ಅವರೆಲ್ಲ ಹೋಗಿ ಮಲ್ಕೊಂಡ್ರು. ಅದಾದಮೇಲೆ ನಾನು ಹೂವು ಎಲ್ಲ ಕಟ್ಟಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿದೆ. ಅದನ್ನು ಹಾಗೆ ಒಂದು ತ್ಯಾವದ ಬಟ್ಟೆನೆಲ್ಲ ಹಾಕಿಟ್ಟಿದ್ದೀನಿ. ಹಾಗೆ ಇಟ್ಟರೆ ಡ್ರೈ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹೂವು ಕಟ್ಟಿರೋದನ್ನೆಲ್ಲ ಈ ಥರ ಒಂದು ತ್ಯಾವದ ಬಟ್ಟೆ ಮಾಡಿ ಅದರೊಳಗಡೆನೇ ಇಟ್ಟಿದ್ದೀನಿ.
ಸೊ ಫ್ರೆಂಡ್ಸ್, ಹೂವು ಎಲ್ಲ ಕಟ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ಮಾರ್ನಿಂಗಿಗೆ ಈಸಿ ಆಗುತ್ತೆ ಅಂಥೇಳಿ. ಆಲ್ಮೋಸ್ಟ್ ಒಂದು 5 ಮೊಳ ಸಿಕ್ತು ನನಗೆ. 5 ಮೊಳ ಕನಕಾಂಬ್ರ ಹೂವು, ಒಂದು 5 ಮೊಳ ಕನಕಾಂಬ್ರ ಆಯಿತು, 2 ಮೊಳ ಮಲ್ಲಿಗೆ ಹೂವು ಆಯಿತು, ಎಲ್ಲ ಕಟ್ಟಿದಾಯಿತು. ಸೊ ಕಟ್ಬಿಟ್ಟು ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಬೆಳಗ್ಗೆ ಎದ್ದು ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಕೆಳಗಡೆ ಬಾಗಿಲು ನೀರು ಹಾಕ್ಬಿಟ್ಟು ರಂಗೋಲಿ ಹಾಕಬೇಕು. ಸೊ ಬೇಗನೆ ಎದ್ದೋಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಂದ್ಕೊಂಡು ಇವತ್ತು ಆ್ಯಕ್ಚುಲಿ ಮಾಡೋಣ ಅಂದ್ಕೊಂಡೆ, ಬಟ್ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಮುಗ್ದೋಗ್ಬಿಡ್ಲಿ, ನಾಳೆಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಸೊ ಹೂವು ಕಟ್ಟೋದೇ ಸ್ವಲ್ಪ ಲೇಟ್ ಆಯಿತು ನನಗೆ, ಇಲ್ಲಾಂದರೆ ಮೊದಲೆಲ್ಲ ಬೇಗ ಬೇಗ ಕಟ್ಬಿಡ್ತಾಯಿದ್ವಿ. ನಾವೆಲ್ಲ ಚಿಕ್ಕವರಿದ್ದಾಗ ಕಲ್ತಿದ್ದು ವಿದ್ಯೆ ಇವಾಗ ಹೆಲ್ಪ್ ಆಗ್ತಾಯಿದೆ. ಸೊ ಏನಂದರೆ ಚಿಕ್ಕವಳಿದ್ದಾಗ ನಮ್ಮನೆ ಪಕ್ಕನೇ ಫುಲ್ಲು ಖಾಲಿ ಸೈಟ್ ಇತ್ತು, ಅಲ್ಲೆಲ್ಲ ಫುಲ್ಲು ಹೂವಿನ ಗಿಡನೇ ಹಾಕಿದ್ವಿ ನಾವು. ನೀಲಾಂಬರಿ ಹೂವು ಅಂತ ಬರುತ್ತಲ್ಲ, ಅದರಲ್ಲಿ ಎಲ್ಲ ಥರ colour, blue, pink, white, yellow ಅದೆಲ್ಲ ಹಾಕಿದ್ವಿ. ಸೊ ಅದು ಬಿಡ್ತಾಯಿತ್ತು, ಒಂದೊಂದು ಮಂಕ್ರಿ ಹೂವು ಬಿಡ್ತಾಯಿತ್ತು. ಅದನ್ನೆಲ್ಲ ಕಿತ್ಕೊಂಡು ಬಂದು ಮತ್ತು ಹೂವು ಕಟ್ಟೋದನ್ನ ಕಲ್ತ್ಕೊಂಡು ಅದನ್ನು ಹೇಳ್ಕೊಟ್ಟಿದ್ದು ಹೂವು ಮತ್ತು ಹೂವು ಕಟ್ಟೋದು ಮತ್ತು ಹಾರ ಹಾಕೋದನ್ನು ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಟಿದ್ದು, ಲಕ್ಷ್ಮಿ ಆಂಟಿ ಅಂತ. ಅವ್ರು ತುಂಬ ಚೆನ್ನಾಗಿ ಹಾರ ಹಾಕ್ತಾಯಿದ್ರು. ಮತ್ತು ಹೂವು ಕಟ್ಟೋದೆಲ್ಲ ಅವ್ರ ಹತ್ರನೇ ಹೇಳಿಸ್ಕೊಂಡಿದ್ದು. ಚಿಕ್ಕವರಿದ್ದಾಗ ಒಂದು ಖುಷಿಗೆ ಕಲ್ತ್ಕೊಂಡಿದ್ದದು. ಅದಾದಮೇಲೆ ಹೋಗ್ತಾ ಹೋಗ್ತಾ ನಮ್ಮನೆ ಪಕ್ಕನೇ ಒಬ್ಬರು ಹೂವು ಮಾರೋರು ಇದ್ದರು. ಅವ್ರ ಹತ್ರ ಪಾಕೆಟ್ ಮನಿ ಸಿಗುತ್ತಲ್ವ, ಸೊ ಹೂವು ಕಟ್ಟಿದ್ರೆ ಪಾಕೆಟ್ ಮನಿ ಸಿಗುತ್ತೆ ಅನ್ನೋ ಒಂದು ಖುಷಿ ನಮಗೆ. ಆ ಒಂದು ಖುಷಿಗೆ ಬೇಗ ಬೇಗ ಬಂದ ತಕ್ಷಣ ಓದ್ಕೊಳ್ಳೋದು, ಟೈಮ್ ಏನಿದೆ ಅದು ಎಕ್ಸ್ಟ್ರಾ ಟೈಮಿಂಗ್ಸ್ ಏನಿದೆ ಅದನ್ನು ನಾವು ಕುತ್ಕೊಂಡು ಹೂವು ಕಟ್ತಾ ಇದ್ದಿದ್ದು. ಅವಾಗೆಲ್ಲ 1 kg ಮಲ್ಲಿಗೆ ಹೂವು ಎಲ್ಲ ಕಟ್ಕೊಟ್ರೆ 1 ರೂಪಾಯಿ 2 ರೂಪಾಯಿ ಆ ಥರ ಕೊಡ್ತಾಯಿದ್ರು. ಸೊ ಒಂದಿಷ್ಟು ಕಟ್ಬಿಟ್ಟು ತಿಂಗಳಾದರೆ ಒಂದು 50-60 ರೂಪಾಯಿ 70 ರೂಪಾಯಿ ಆ ಥರ ಸಿಗ್ತಾಯಿತ್ತು, ಒಂಥರ ಪಾಕೆಟ್ ಮನಿ ಥರ ನಮಗೆ. ಸೊ ಆ ಥರ ಎಲ್ಲ ಮಾಡಿದ್ದು ನೆನಪಾಯಿತು ನನಗೆ ಇವಾಗ ಕುತ್ಕೊಂಡು. ಅದೆಲ್ಲ ಮಾಡಿದ್ದು ಇವಾಗ ಯೂಸ್ಫುಲ್ ಆಗ್ತದೆ. ಮೊದಲೆಲ್ಲ ಬೇಗ ಬೇಗ ಕಟ್ಬಿಡ್ತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಸ್ಲೋ ಆಗಿದ್ದೀನಿ. ಬ್ಯಾಕ್ ಪೇನ್ ಬಂದ್ಬಿಡುತ್ತೆ ತುಂಬ ಹೊತ್ತು ಕುತ್ಕೊಂಡು ಕಟ್ಟಿದ್ರೆ ಅದೆಲ್ಲ. ಹಾಗಾಗಿ ಆ ಥರ ಮಾಡಿದ್ದೆಲ್ಲ ನೆನಪು, ಅದನ್ನೇ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿದ್ದೆ. ಒಂದು ದಿಂಡು ಕಟ್ಟೋದು ಕೂಡ ನಾನು ಆವಾಗಲೇ ಕಲ್ತ್ಕೊಂಡಿದ್ದು. ಒಂದು ದಿಂಡು ಕಟ್ಕೊಟ್ರೆ 75 ಪೈಸೆ ಕೊಡ್ತಾಯಿದ್ರು. ಸೊ ಆ ಥರ ಮಾಡಿ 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 ನಮ್ಮ ಪಾಕೆಟ್ ಮನಿಗೆ ನಾವು ಮಾಡ್ಕೊಳ್ತಾ ಇದ್ವಿ, ನಮ್ಮ ಖರ್ಚಿಗೆ ಏನಾದ್ರು ತಿನ್ನೋದಕ್ಕೆ. ಪಾಕೆಟ್ ಮನಿ ಅಂದರೆ ಇನ್ನೇನಿಲ್ಲ, ಈ ಚಾಕ್ಲೇಟು ಅದು ಇದು ತಿನ್ನೋದಕ್ಕೋಸ್ಕರ ಹಂಗೆ ಮಾಡ್ಕೊಳ್ತಾ ಇದ್ವಿ. ಸೊ ಅದೊಂದು ಮಾಡಿಕೊಂಡು ಇವಾಗ ಹೂವೆಲ್ಲ ಕಟ್ಟಿದಾಯಿತು.
ಮಲ್ಲಿಗೆ ಹೂವೇನು ಜಾಸ್ತಿ ಟೈಮ್ ತೊಗೊಳಲ್ಲ, ಕನಕಾಂಬ್ರನೇ ತೊಗೊಂಡಿದ್ದು. ಸೊ ಕಟ್ಬಿಟ್ಟೆಲ್ಲ ಅವರು ತೋರಣ ಕೂಡ ಕಟ್ಟಿದ್ರು, ಅಪ್ಪ ಮಗ ಇಬ್ಬರು ಸೇರ್ಕೊಂಡು ತೋರಣ ಕಟ್ಟಿ ಅದು ಹಾಗೆ ಇಟ್ಟಿದ್ದಾರೆ. ಬೆಳಿಗ್ಗೆಗೆ ತೋರಣ ಹಾಕೋಣ ಬಾಗಿಲಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮುಗಿದ್ಮೇಲೆ ತೋರಣ ಕಟ್ಟೋದು ಅಂಥೇಳಿ. ಅದಾದಮೇಲೆ ಡ್ರೆಸ್ಸಿಗೆ ನಾನು ಇದು ಲೆಗ್ಗಿನ್ಸ್ ತೊಗೊಂಡು ಬರೋಣ ಅಂಥೇಳಿ ಕೂಡ ಹೋಗಿದ್ದೆ. ಅಲ್ಲೂ ಎಷ್ಟು ಜನ ಅಂದರೆ ಅಷ್ಟು ಜನ, ನಮಗೆ ಒಂಥರ ಯಾವ ಅಂಗಡಿಗೆ ಹೋದರೂ ಇದು ಅಲ್ಲೂ ಮಾರ್ಕೆಟಲ್ಲೂ ಅದೇ ಥರ ಆಯಿತು, ಇಲ್ಲೂ ಅದೇ ಥರ ಆಯಿತು. ಸೊ ನನಗೆ ಮ್ಯಾಚಿಂಗ್ ಇದು ಸಿಕ್ಕಲಿಲ್ಲ, ಟಾಪ್ಗೆ ಮ್ಯಾಚಿಂಗ್ ಲೆಗ್ಗಿನ್ಸ್ ಸಿಕ್ಕಿಲ್ಲ. ಸೊ ನಾನು ತೊಗೊಂಡಿರೋದು ನಿಮಗೆ ಬೆಳಗ್ಗೆನ ತೋರಿಸ್ತೀನಿ, ಶೇರ್ ಮಾಡ್ತೀನಿ ಅಂದರೆ ಶೇರ್ ಮಾಡೋಕ್ಕಾಗಿಲ್ಲ. ಸೊ ಈಗ ಹೇಳ್ಬಿಡ್ತೀನಿ, ತೋರಿಸ್ತೀನಿ, ನೋಡ್ಬೋದು. ಇದೇ ನಾನು ತೊಗೊಂಡಿರುವಂಥ ಟಾಪು. ಸೊ ಪ್ಲೈನ್ ಒಂಥರ ಏನೋ ಒಂಥರ ಡಿಸೈನ್ ಇದೆ, ಇದು ನಂಗೆ ತುಂಬಾ ಇಷ್ಟ ಆಯಿತು. ಇದು ಫ್ರಂಟಲ್ಲಿ ಈ ಥರ ಡಿಸೈನನ್ನು ಕೊಟ್ಟಿದ್ದಾರೆ, ಇಷ್ಟೇ ಡಿಸೈನ್ ಇರೋದು, ಮಾಮೂಲಿ ಸೈಡ್ ಸ್ಲಿಟ್ ಇರೋವಂಥದ್ದು, ಜೊತೆಗೆ ಲೈನಿಂಗ್ ಕೂಡ ಇದೆ. ಸೊ ಸ್ಟಿಚಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಇದು. ಸೊ ನೋಡ್ಬೋದು, ಈ ಥರ ಓವರ್ಲಾಕ್ ಎಲ್ಲ ಮಾಡಿದ್ದಾರೆ. ಸ್ಟಿಚಿಂಗ್ ಇಷ್ಟ ಆಯಿತು ನನಗೆ ಇದ್ರದ್ದು, ಅದಕ್ಕೋಸ್ಕರ ಅಂತಲೇ ತೊಗೊಂಡೆ. ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಬಟ್ಟೆದು. ಸೊ ಒಂಥರ ಮೆಹಂದಿ ಗ್ರೀನ್ ಅಂತಾರಲ್ಲ, ಆ ಥರ ಗ್ರೀನ್ ಕಲರ್ ಇದು, ಪಿಸ್ತಾ ಗ್ರೀನು ಆ ಥರ ಬರುತ್ತಲ್ಲ ಆ ಥರ. ಈ ನಡುವೆ ಮೊದಲೆಲ್ಲ ಡಾರ್ಕ್ ಕಲರ್ಸ್ ತುಂಬ ಇಷ್ಟಪಡ್ತಾ ಇದ್ದೆ, ಈ ನಡುವೆ ಅದೇನೋ ಲೈಟ್ ಕಲರ್ಸ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದೊಂದು ಕಲರ್ ತೊಗೊಂಡೆ. ಇದಕ್ಕೆ ನಾನು ಕೊಟ್ಟಿರೋವಂಥದ್ದು ಅವರು 850 ಹೇಳಿದ್ರು, ನಾನು ಕೊಟ್ಟಿರೋದು 700 ರುಪೀಸ್ ಟಾಪು. ಕೂಡ ನಾನು ಗ್ರೀನ್ ಕಲರ್ ಪ್ಯಾಂಟ್ ಈ ಕಲರ್ ತೊಗೊಳ್ಳೋಣ ಅಂತ ಹೇಳಿ ಹೋದೆ, ಬಟ್ ಅದು ಕಲೆಕ್ಷನ್ಸ್ ಇರಲಿಲ್ಲ ಅಲ್ಲಿ, ಗ್ರೀನ್ ಕಲರ್ದು ಇರಲಿಲ್ಲ. ಮತ್ತು ಇನ್ನೊಂದು kurta ತೊಗೊಂಡಿದ್ದೀನಲ್ಲ, ಅದಕ್ಕೂ ನೋಡಿದೆ ನಾನು, ಬಟ್ ಅದಕ್ಕೂ ಇರಲಿಲ್ಲ, ಎರಡಕ್ಕೂ ಇರಲಿಲ್ಲ. ಬಟ್ ಇದಕ್ಕೆ ಅಂದರೆ ವೈಟ್ ಕಲರ್ ಮ್ಯಾಚ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ವೈಟ್ ಕಲರ್ ತೊಗೊಂಡು ಬಂದಿದ್ದೀನಿ. ಸೊ ನೋಡ್ಬೋದು, ಇದು ಸೆಕೆಂಡ್ kurta. ಇದು ಅಷ್ಟೇ ಲೈಟ್ ಕಲರಲ್ಲೇ ತೊಗೊಂಡಿದ್ದೀನಿ, ಒಂಥರ ಆನಿಯನ್ ಚಿಪ್ಪೆ ಕಲರ್, ಅಂದರೆ ಈರುಳ್ಳಿ ಚಿಪ್ಪೆ ಕಲರ್ ಅಂತಾರಲ್ಲ ಆ ಥರ. ಸೊ 3/4 ಸ್ಲೀವ್ಸು ಮತ್ತು ಇದು ಕೂಡ ಈ ಥರ ವರ್ಕ್ ಇದೆ, ಇಲ್ಲೂ ಫ್ರಂಟಲ್ಲೂ ವರ್ಕ್ ಇದೆ. ಸೊ ಇದು ಕೂಡ ಸ್ಟ್ರೈಟ್ ಕುರ್ತಾನೆ, ಸೈಡ್ ಸ್ಲಿಟ್ ಇರುವಂಥದ್ದು, ಮತ್ತು ಇದಕ್ಕೂ ಕೂಡ ಲೈನಿಂಗ್ ಇದೆ. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಇದು. ಇದು ಬಂದ್ಬಿಟ್ಟು ಒಂಥರ ರೇಯಾನ್ ಕ್ಲಾತ್ ಥರ ಇದೆ ಇದು, ಅಂದರೆ ಕಾಟನ್ ಮಿಕ್ಸ್ ರೇಯಾನ್ ಕ್ಲಾತು. ಇದು ಬಂದ್ಬಿಟ್ಟು ಚಂದೇರಿ ಕಾಟನ್ ಆ ಥರ ಕ್ಲಾತು. ಸೊ ಬಟ್ ನನಗೆ ಇದು ಕಲರು ಮತ್ತು ಪ್ಯಾಟ್ರನ್ ತುಂಬಾ ಇಷ್ಟ ಆಯಿತು ಅಂತೇಳಿ ತೊಗೊಂಡಿದ್ದಂಥದ್ದು. ಸೊ ಇದಕ್ಕೆ ಇವಾಗ ವೈಟ್ ಕಲರ್ ಲೆಗಿನ್ಸ್ ತೊಗೊಂಡು ಬಂದೆ. ಆ್ಯಕ್ಚುಲಿ ನಾನು ಹುಡುಕಿದ್ದು ಬಂದ್ಬಿಟ್ಟು ಈ ಕಲರ್ದು, ಬಟ್ ಈ ಕಲರ್ ಸಿಗಲಿಲ್ಲ ಅಲ್ಲೆಲ್ಲೂ ಕಲೆಕ್ಷನ್ಸಲ್ಲಿ, ಅದಕ್ಕೆ ಇದನ್ನು ತೊಗೊಂಡು ಬಂದಿದ್ದೀನಿ. ವೈಟ್ ಕಲರು ಮ್ಯಾಚ್ ಆಗುತ್ತೆ ಅಂಥೇಳಿ ನಾಳೆ ಹಾಕೊಳ್ಳೋಣ ಅಂತ. ಸೊ ಇದು ಬಂದ್ಬಿಟ್ಟು ಅವ್ರು ಹೇಳಿದ್ದು 650, ನಾನು 600 ರುಪೀಸ್ ಕೊಟ್ಟೆ ಈ ಕುರ್ತಾಗೆ. ಸೊ ಇದೆರಡು ನನ್ನ ಯುಗಾದಿ ಹಬ್ಬದ ಕುರ್ತಾಗಳು. ಬಟ್ ಎರಡಕ್ಕೂ ನನಗೆ ಕಲರ್ ಬೇಕಾಗಿರುವಂಥ ಕಲರ್ ಲೆಗಿನ್ಸ್ ಸಿಗಲಿಲ್ಲ. ನೋಡೋಣ, ಒಂದ್ಸಲ ಡಿಮಾರ್ಟ್ ಇಲ್ಲ ವಿಶಾಲ್ ಮಾರ್ಟಲ್ಲಿ ಟ್ರೈ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹಾಕೊಳ್ಳೋಕೆ ಬೇಕಲ್ವಾ ಅಂತ ಹೇಳ್ಬಿಟ್ಟು ವೈಟ್ ಕಲರ್, ಯಾಕೆಂದರೆ ಇಲ್ಲಿ ಡಿಸೈನ್ ಇದೆ.
ವೈಟ್ ಕಲರ್ ಡಿಸೈನ್ ಇದೆ. ಸೊ ಹಾಗಾಗಿ ವೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಅಂದಾಜು ಮೇಲೆ ತೊಗೊಂಡಿದ್ದೀನಿ. ಹಂಗೂ ಆಗಿಲ್ಲ ಅಂತ ಹೇಳಿದ್ರೆ ಬೇರೆ ಏನಕ್ಕಾದ್ರೂ ಯೂಸ್ ಆಗುತ್ತಲ್ವ ವೈಟ್ ಕಲರು. ಸೊ ಇದು ಒಂದಕ್ಕೋಸ್ಕರ ನಾನು ಅಲ್ಲಿಗೆ ಹೋಗಿದ್ದು, ಬಟ್ ಸಿಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರು ಗೋಲ್ಡ್ ಕೊಡ್ತೀನಿ ಅಂತ ಹೇಳಿದ್ರು, ಗೋಲ್ಡ್ ಅದೇನು ಅಷ್ಟು ಸೂಟ್ ಆಗಲ್ಲ. ಸೊ ಹಾಗಾಗಿ ವೈಟ್ ಕಲರ್ ತೊಗೊಂಬಂದಿದ್ದೀನಿ. ಇದೊಂದು ತೊಗೊಂಬಂದೆ. ಆಮೇಲೆ ಮಾಮೂಲಿ ನಾಳೆ ಹಬ್ಬಕ್ಕೆ ಬೇಕಾಗಿರುವಂಥ ತರಕಾರಿ ಮತ್ತು ಒಬ್ಬಟ್ಟಿಗೆ ಬೇಕಾಗಿರುವಂಥದ್ದು ಅದೆಲ್ಲ ತೊಗೊಂಡು ನಾವು ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 9:30, 9:45 ಆಗೋಗಿತ್ತು. ಸೊ ಅದಾದಮೇಲೆ ಅವರು ಊಟ ಮಾಡಿಬಿಟ್ಟು ನನ್ನ ಮಗ ತೋರಣ ಎಲ್ಲ ಕಟ್ಕೊಂಡ್ರು, ನಾನು ಹೂವು ಎಲ್ಲ ಕಟ್ಕೊಂಡು ಈ ರೀತಿ ಹಬ್ಬಕ್ಕೆ preparation ನ ಮಾಡ್ಕೊಂಡಿದ್ದೀನಿ. ಸೊ ನಾಳೆ ಯಾವ ರೀತಿ ಹಬ್ಬನ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಹೆಚ್ಚು ಲೈಕ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಆದಷ್ಟು ಬೇಗ 2K reach ಆಗಬೇಕು ನನ್ನ ಚಾನಲು ಸಬ್ಸ್ಕ್ರೈಬರು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ಯುಗಾದಿ. ಅಡ್ವಾನ್ಸ್ ಏನಿಲ್ಲ, ಆಲ್ರೆಡಿ 12 ರೀಚ್ ಕ್ರಾಸ್ ಆಗಿದೆ ಅಂದರೆ ಹ್ಯಾಪಿ ಯುಗಾದಿನೇ. ಸೊ ನಾಳೆ ಹಬ್ಬನ ಆಚರಿಸ್ತೀನಲ್ಲ, ಅವಾಗ ಕೂಡ ನಿಮಗೆ ವಿಶ್ ಮಾಡ್ತೀನಿ, ಓಕೆನಾ? ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.